Bhairathi Ranagal ಅದ್ದೂರಿ ಬಿಡುಗಡೆ. ಕರ್ನಾಟಕದ ಜನತೆ ಕಾತರದಿಂದ ಕಾಯುತ್ತಿದ್ದ ಬೈರತಿ ರಣಗಲ್ ಚಲನಚಿತ್ರ ರಾಜ್ಯಾದ್ಯಂತ ತೆರೆಕಂಡಿದ್ದು ಅಭಿಮಾನಿಗಳು, ಚಿತ್ರಪ್ರಿಯರು ಸಂಭ್ರಮದಿಂದ ಚಿತ್ರ ಬಿಡುಗಡೆಯನ್ನು ಸ್ವಾಗತಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲೂ nagalakshmi ಚಿತ್ರಮಂದಿರದಲ್ಲಿ ಅಪ್ಪು ಯೂತ್ ಬ್ರಿಗೇಡ್ ತಂಡ ಬೆಳಗ್ಗೆ ಶಿವಣ್ಣನ ಬೃಹತ್ ಕಟ್ಔಟ್ಗೆ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚುವ ಮೂಲಕ ಭರ್ಜರಿ ಎಂಟ್ರಿ ನೀಡಿದರು. ಅಪ್ಪು ಯೂತ್ ಬ್ರಿಗೇಡ್ ಅಧ್ಯಕ್ಷ ಪ್ರದೀಪ್ ಹಿರೇಮಗಳೂರು ಮಾತನಾಡಿ, ಶಿವಣ್ಣನವರ ಚಿತ್ರ ಬಿಡುಗಡೆ ಎಂದರೆ ಅದು ಹಬ್ಬವೇ ಸರಿ. ನಾವೆಲ್ಲ ಇಂದು ಮೊದಲ ಶೋಗೆ ಚಿತ್ರಮಂದಿರಕ್ಕೆ ಆಗಮಿಸಿದ್ದು ಎಲ್ಲರೂ ಚಿತ್ರಮಂದಿರದಲ್ಲೇ ಬೈರತಿ ರಣಗಲ್ ಚಿತ್ರ ವೀಕ್ಷಿಸಿ ಕನ್ನಡ ಸಿನಿಮಾಗಳನ್ನು ಯಶಸ್ವಿಗೊಳಿಸಿ ಎಂದು ಅಭಿಮಾನಿಗಳಿಗೆ ಹೇಳಿದರು.
ರಾಜ್ಯಾದ್ಯಂತ ಹಾಗೂ ಇಡೀ ದೇಶಾದ್ಯಂತ ಬೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಕರ್ನಾಟಕದ ಪ್ರತಿಯೊಬ್ಬ ಜನನು ಕೂಡ ಈ ಸಿನಿಮಾವನ್ನು ನೋಡಿ ಕನ್ನಡಕ್ಕೆ ಪ್ರೋತ್ಸಾಹ ಕೊಟ್ಟು ಕನ್ನಡ ಸಿನಿಮಾಗಳನ್ನ ಉಳಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಂತಿದೀವಿ. ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಕೇಳ್ ಬರ್ತಾ ಇದೆ. ಬೆಂಗಳೂರಲ್ಲಿ ಆಲ್ರೆಡಿ ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಸಿನಿಮಾ ಥಿಯೇಟರ್ ಅಲ್ಲಿ ಬಂದು ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಅಪ್ಪು ಯೂತ್ ಬ್ರಿಗೇಡ್ನ ಪ್ರಧಾನ ಕಾರ್ಯದರ್ಶಿ ಶಿವು ಶಂಕರ್ಪುರ ಮಾತನಾಡಿ, ದೊಡ್ಡಮನೆಯ ಸಿನಿಮಾಗಳು ಜನರಲ್ಲಿ ಒಳ್ಳೆಯ ಸದ್ಭಾವನೆಗಳನ್ನು ಬೆಳೆಸುತ್ತಿದೆ. ತಾವೆಲ್ಲರೂ ಈ ಚಿತ್ರ ವೀಕ್ಷಿಸಿ ಪ್ರೋತ್ಸಾಹಿಸಿ ಈ ಚಿತ್ರ ಶತದಿನೋತ್ಸವ ಆಚರಿಸಲಿ ಎಂದು ಮಾತನಾಡಿದರು.
ಇವತ್ತು ಶಿವಣ್ಣವ್ರದ್ದು ಬೈರತಿ ರಣಗಲ್ ಚಿತ್ರ ಬಿಡುಗಡೆಯಾಗಿದೆ ರಾಜ್ಯಾದ್ಯಂತ. ಆ ಚಿತ್ರ ಯಶಸ್ವಿಯಾಗ್ಲಂತ ನಾವು ಅಪ್ಪು ಯೂತ್ ಬ್ರಿಗೇಡ್ ಚಿಕ್ಕಮಗಳೂರು ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅವರು ಮತ್ತೆ ಶಿವಣ್ಣನವರು ಆದಷ್ಟು ಬೇಗ ಗುಣಮುಖರಾಗಿ ಮತ್ತೆ ಎಲ್ಲರನ್ನು ಮನಸ್ಸಲ್ಲೂ ಬರಬೇಕಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಚಲನಚಿತ್ರದ ಮೊದಲ ಶೋಗೆ ಆಗಮಿಸಿದ್ದ ಅಪ್ಪು ಯೂತ್ ಬ್ರಿಗೇಡ್ ತಂಡ ಕನ್ನಡ ಚಲನಚಿತ್ರಗಳಿಗೆ ಯಾವಾಗಲೂ ಸಹಕರಿಸುತ್ತಿದ್ದ ಪತ್ರಕರ್ತ ಎಎನ್ ಮೂರ್ತಿ, ರಾಜ್ಕುಮಾರ್ ಅಭಿಮಾನಿ ಸಂಘದ ಓಂಕಾರಗೌಡ, ಭೂಮಿಕಾ ಟಿವಿಯ ಅನಿಲ್ ಆನಂದ್, nagalakshmi ಚಿತ್ರಮಂದಿರದ ಸಿಬ್ಬಂದಿ ಹನುಮಂತರವರನ್ನು ಅಪ್ಪು ಭಾವಚಿತ್ರ ನೀಡುವ ಮೂಲಕ ಸನ್ಮಾನಿಸಲಾಯಿತು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತ ಎಎನ್ ಮೂರ್ತಿ, ಶಿವಣ್ಣ ತಮ್ಮ ಆರೋಗ್ಯದ ಬಗ್ಗೆ ತನಗೆ ಭಯವಿಲ್ಲ ಎಂದು ಹೇಳಿರುವುದು ಅವರ ಜೀವನದಲ್ಲಿರುವ ಉತ್ಸಾಹ ತೋರಿಸುತ್ತದೆ. ಇದು ನಮಗೆಲ್ಲ ಪ್ರೇರಣೆ. ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಆಶಿಸಿ ಮಾತನಾಡಿದರು.
ಇವತ್ತು ಏನು ಅವರ ಆರೋಗ್ಯದ ಸಮಸ್ಯೆ ಅವರೇ ಹೇಳ್ಕೊಂಡಿದ್ದಾರೆ, ನನಗೇನು ಹೆದರಿಕೆ ಇಲ್ಲ, ಭಯ ಅಂತ. ಆ ಭಯ ಇದು ಏನು ಇಲ್ಲ ಅಂತ ಏನು ಹೇಳಿದ್ದಾರೆ, ಅದು ಕನ್ನಡ ಅಭಿಮಾನಿಗಳಲ್ಲಿ ಶಾಶ್ವತ. ಅವರು ನಾವುಗಳು ಒಂದು ಪ್ರೇರಣೆ ಅಂತ ತಿಳ್ಕೊಂಡಿದ್ದೀವಿ. ಅವ್ರೇನು ಹೇಳಿದ್ದಾರೆ ಅದೇ ರೀತಿ ನಾವುಗಳು ಕೂಡ ನಮ್ದು ಆರೋಗ್ಯದ ಕಡೆ ಗಮನ ಕೊಡೋದ್ರ ಜೊತೆಗೆ ಅವರಿಗೆ ಹೆಚ್ಚಿನದಾಗಿ ಅವರಿಗೆ ಆಯುರಾರೋಗ್ಯ ಚೆನ್ನಾಗಿ ಅವ್ರಿಗೆ ತಂದೆ ಕುಟುಂಬದ ಆಶೀರ್ವಾದ ಸದಾ ಇದ್ದೇ ಇರುತ್ತೆ, ದೇವರ ಆಶೀರ್ವಾದ ಸದಾ ಅವರಿಗೆ ಇದ್ದೇ ಇರುತ್ತೆ. ಕನ್ನಡ ಅಭಿಮಾನಿಗಳು ಎಲ್ಲರ ಪರವಾಗಿ ಅವರಿಗೆ ಆದಷ್ಟು ಬೇಗ ಅವರ ಆರೋಗ್ಯ ಸಮಸ್ಯೆ ಏನಿದೆ ಬೇಗ ಗುಣಮುಖ ಆಗಲಿ ಅಂತ ಆ ದೇವರಲ್ಲಿ ಶಿವು ಮತ್ತು ತಂಡ ಇವತ್ತೇನು ನಮ್ಗಳಿಗೆಲ್ಲ ಗೌರವ ಸೂಚಿಸಿದ್ದಾರೆ, ನಾವು ಯಾವತ್ತೂ ಮರೆಯಲ್ಲ.
ನಾನು ತಾಳ್ಮೆ ಕಳ್ಕೊಂಡಿದ್ರೆ ತುಂಬ ಜನ ತಲೆಗಳನ್ನೇ ಕಳ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಅಲ್ಲಿದ್ದಾರೆ ಶಿವ, ನಿನ್ ಮೇಲೆ ನೋಡು ಅವ, ಈ ಶಿವನ್ ಎದುರಾಕೊಂಡ್ರೆ ನೀನಾಗ್ತೀಯ ಅನಾಥ ಶವ. Call me OG, the old gangster ಅಂದ್ರೆ ಅರ್ಥ ಆಗಿಲ್ವಾ? ಶಿವಣ್ಣರಿಗೆ 62, ನನಗೆ 42, ನಾವು ಕುಡಿತಾ ಇದ್ದೀವಿ ಬೈಟು ಟು coffee. Call me OG.
Coffee Naadu Chandu ಚಲನಚಿತ್ರಕ್ಕೆ ಶುಭ ಕೋರಿ ಶಿವಣ್ಣನ ಡೈಲಾಗ್ ಮೂಲಕ ಚಿತ್ರ ಯಶಸ್ವಿಯಾಗಲು ತಾವೆಲ್ಲರೂ ಚಿತ್ರ ವೀಕ್ಷಿಸಿ ಎಂದು ಅಭಿಮಾನಿಗಳಿಗೆ ಮನವಿ ಮಾಡಿದರು.
ಅಣ್ಣನಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಅವ್ರು ಹೇಳ್ಕೊಂಡಿದ್ರು, ತುಂಬಾ ಮನ್ಸಿಗೆ ಬೇಜಾರತ್ತೆ. ನಾವು ಕೂಡ ತುಂಬಾ ದೇವರಲ್ಲೆಲ್ಲ ಪ್ರಾರ್ಥಿಸ್ತಾ ಇದ್ದೀನಿ, ಆದಷ್ಟು ಬೇಗ ಅವರಿಗೆ ಯಾವ ಕಾಯಿಲೆನೂ ಬರೋದು ಬೇಡದು, ಬೇಗ ಗುಣ ಆಗ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತೆ ಕೂಡ ಎಲ್ಲರೂ ಕೂಡ ಕನ್ನಡ ಮೂವಿ ನೋಡಿ ಕನ್ನಡವನ್ನು ಬೆಳೆಸಿ. ಜೈ ಪುನೀತಣ್ಣ, ಜೈ ಶಿವಣ್ಣ, ಜೈ ಕರ್ನಾಟಕ ಮಾತೆ.
ಭೂಮಿಕಾ ಟಿವಿ ಅನಿಲ್ ಆನಂದ್ ಮತ್ತು ರಾಜ್ಕುಮಾರ್ ಅಭಿಮಾನಿ ಬಳಗದ ಓಂಕಾರಗೌಡ ಚಿತ್ರ ಯಶಸ್ವಿಯಾಗಲಿ ಎಂದು ಆಶಿಸಿ ಮಾತನಾಡಿದರು.
ಕರ್ನಾಟಕದ ಹೆಮ್ಮೆಯ ಕುವರ shivaraj kumar ಅವರ ಬೈರತಿ ರಣಗಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಕನ್ನಡ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಆ ಚಿತ್ರನ ಫಸ್ಟ್ ಡೇನೆ ನೋಡಬೇಕು ಅಂತೇಳಿ ಉತ್ಸುಕರಾಗಿದ್ದಾರೆ. ಜೊತೆಗೆ ನಮ್ಮ ಚಿಕ್ಕಮಗಳೂರಿನ ಅಪ್ಪು ಬ್ರಿಗೇಡ್ ಬರೀ ಫಿಲಮಿನ್ ಬಗ್ಗೆ ಮಾತ್ರ ಅಲ್ಲ, ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳು ತೊಡಗಿದೆ. ಶಿವು, ನಮ್ಮ ಪ್ರದೀಪ್ ಅವರೆಲ್ಲ ಒಂದು ಒಳ್ಳೆ ಕಾರ್ಯಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಇವತ್ತು shivaraj kumar ಅವರ ಆರೋಗ್ಯ ಸುಧಾರಣೆಗೆ ಗೋಡ್ರಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ದೇವರವರಿಗೆ ಈ ಎಲ್ಲ ಕನ್ನಡ ಅಭಿಮಾನಿಗಳ ಬೇಡಿಕೆ ಈಡೇರ್ಲಿ, ಆದಷ್ಟು ಬೇಗ ಅವರು ಗುಣಮುಖರಾಗಿ ಇನ್ನೂ ಉತ್ಸಾಹಿತರಾಗಿ ಕನ್ನಡ ಸೇವೆ ಮಾಡೋಂಥ ಅವಕಾಶ ದೇವ್ರು ಕೊಡ್ಲಿ ಅಂತ ಆಶಿಸ್ತಾ.
shivaraj kumar ಅವರ ರಣಗಲ್ ಚಿತ್ರದ ಯಶಸ್ವಿಗೆ ಇದೊಂದು ಪ್ರಥಮ ದಿನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಸಂತೋಷದ ವಿಚಾರ. ಈ ಸಂತೋಷದ ಸಮಯದಲ್ಲಿ ಅವರ ಒಂದು ಅಭಿಮಾನಿಗಳು, ನಮ್ಮ ರಾಜ ಕುಟುಂಬದ ಅಭಿಮಾನಿಗಳು, ಅವರ ಒಂದು ಈ ರಾಜ್ಯದ 6.5 ಕೋಟಿ ಕನ್ನಡಿಗರಿಗೆ ನೀಡಿದಂಥ ನಮ್ಮ ಕನ್ನಡದ ಪರವಾಗಿ ಚಲನಚಿತ್ರ ಘಟನೆಗಳು ಯಶಸ್ವಿ ಆಗಿದ್ದಾವೆ, ಮುಂದಕ್ಕೂ ಆಗಲಿ ಅಂತೇಳಿ ಇದೊಂದು ಶುಭ ಸಮಾರಂಭದಲ್ಲಿ ಎಲ್ಲ ಒಂದು ಆಗಮಿಸಿದ.
ಈ ದಿನ ನಮ್ಮ ಕರ್ನಾಟಕ ಚಕ್ರವರ್ತಿ ಡಾಕ್ಟರ್ shivaraj kumar ಅವರ ಬೈರತಿ ರಣಗಲ್ ಚಿತ್ರ ಬಿಡುಗಡೆಯಾಗಿದೆ. ನಮ್ಮ ಅಪ್ಪು ಯೂತ್ ಬ್ರಿಗೇಡ್ ಚಿಕ್ಕಮಗಳೂರು ವತಿಯಿಂದ ನಾವಿಂದು ಸನ್ಮಾನ ಕಾರ್ಯಕ್ರಮ ಹಾಗೂ ಸೆಲೆಬ್ರೇಷನ್ ಹಮ್ಮಿಕೊಂಡಿದ್ವಿ. ಈ ಚಿತ್ರ ಯಶಸ್ವಿ ಆಗಲಿ ಹಾಗೂ shivaraj kumar ಅವರು ಬೇಗ ಗುಣಮುಖರಾಗಿ ಬರಲಿ ಅಂತ ನಾವು ಅಪ್ಪು ಯೂತ್ ಬ್ರಿಗೇಡ್ ತಂಡದ ವತಿಯಿಂದ ಶುಭ ಹಾರೈಸ್ತಾ.
ಕಾರ್ಯಕ್ರಮದಲ್ಲಿ ಜಯರಾಮ್ ಬಸ್ಗೋಡು, ಶಶಿ ತೋರಣಮಾವು, ರಂಜು, ಪ್ರವೀಣ್, ಉಮಾಶಂಕರ್, ಯತೀಶ್ ಮುಂತಾದವರು ಹಾಜರಿದ್ದರು. ನೆರೆದಿದ್ದ ಅಭಿಮಾನಿಗಳು ಚಲನಚಿತ್ರ ಯಶಸ್ವಿಯಾಗಲೆಂದು ಪುಷ್ಪಾರ್ಚನೆ ಮಾಡಿ ಜಯಘೋಷ ಹಾಕಿದರು.
ಶಿವರಾಜ್ ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ರಾಜ್ ಕುಟುಂಬಕ್ಕೆ, ಪುನೀತ್ ಅಪ್ಪು ಗ್ರೂಪ್ಗೆ.